ಕೇಂದ್ರ ಗೃಹ ಹಾಗೂ ಸಹಕಾರ ಸಚಿವ ಅಮಿತ್ ಶಾ ದೆಹಲಿಯಲ್ಲಿಂದು ರಾಷ್ಟ್ರೀಯ ಸಹಕಾರ ನೀತಿ ಎರಡು ಸಾವಿರದ ಇಪ್ಪತ್ತೈದನ್ನು ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಹೊಸ ನೀತಿಯು ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳರ ಗುರಿ ಸಾಧನೆಯಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ. ಸಹಕಾರದ ಮೂಲಕ ಸಮೃದ್ಧಿಯ ಮುನ್ನೋಟ ಸಾಕಾರದ ಗುರಿಯನ್ನು ನೀತಿ ಹೊಂದಿದೆ. ಎರಡು ಸಾವಿರದ ಎರಡರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿಯಾಗಿದ್ದಾಗ ಮೊದಲ ಸಹಕಾರಿ ನೀತಿಯನ್ನು ಜಾರಿಗೊಳಿಸಲಾಗಿತ್ತು ಎಂದರು. ಸಹಕಾರ ನೀತಿಯನ್ನು ರೂಪಿಸುವಾಗ ಜನರು, ಗ್ರಾಮಗಳು, ಕೃಷಿ, ಗ್ರಾಮೀಣ ಮಹಿಳೆಯರು, ದಲಿತರು, ಬುಡಕಟ್ಟು ಜನರನ್ನು ಪ್ರಮುಖವಾಗಿ ಪರಿಗಣಿಸಲಾಗಿದೆ. ಸಹಕಾರಿ ರಂಗದಲ್ಲಿ ವೃತ್ತಿಪರ, ಪಾರದರ್ಶಕ, ತಾಂತ್ರಿಕತೆಯನ್ನು ಹೆಚ್ಚಿಸುವುದು ನೀತಿಯ ಉದ್ದೇಶವಾಗಿದೆ. ಅಲ್ಲದೆ ಸಣ್ಣ ಸಹಕಾರಿ ಸಂಸ್ಥೆಗಳು ಆರ್ಥಿಕವಾಗಿ ಸ್ವತಂತ್ರವಾಗಲು ನೀತಿ ನೆರವಾಗಲಿದೆ. ಪ್ರತಿ ಗ್ರಾಮದಲ್ಲಿ ಕನಿಷ್ಠ ಒಂದು ಸಹಕಾರಿ ಸಂಸ್ಥೆ ಇರುವ ಗುರಿಯೊಂದಿಗೆ ಸರ್ಕಾರ ಸಾಗುತ್ತಿದೆ ಎಂದರು. ಪ್ರಧಾನಿ narendra modi ಅವರ ದೂರದೃಷ್ಟಿಯೊಂದಿಗೆ ಸಹಕಾರಿ ಸಚಿವಾಲಯವನ್ನು ರಚಿಸಿದ್ದಾರೆ. ಸಮಾಜದ ಪ್ರತಿಯೊಂದು ವರ್ಗ ಮುಂದೆ ಬರುವುದು ಇದರ ಉದ್ದೇಶವಾಗಿದೆ. ದೇಶದ ಎಲ್ಲ ವರ್ಗಗಳು, ಎಲ್ಲ ಭಾಗಗಳ ಒಳಗೊಳ್ಳುವಿಕೆಯೊಂದಿಗೆ ಅಭಿವೃದ್ಧಿ ಸಾಧಿಸುವುದು ಸಹ ಸಚಿವಾಲಯದ ಉದ್ದೇಶವಾಗಿದೆ. ಅಭಿವೃದ್ಧಿಗೆ ದೇಶದ ಪ್ರತಿಯೊಂದು ಜನರು ಸಹಕಾರ ರಂಗದ ಭಾವವಾಗಬೇಕಾಗಿ ಭಾಗವಾಗಬೇಕಾಗಿದೆ ಎಂದರು.
परंतु इसके साथ साथ ये एक सौ तीस करोड़ एक सौ चालीस करोड़ नागरिकों के सम विकास की भी जिम्मेदारी भारत की है। सबका सामूहिकता के साथ विकास हो, सबका सम विकास हो और सबके विकास के माध्यम से देश का विकास हो, ऐसा मॉडल बनाना।